ಹಾಯ್ ನಮಸ್ಕಾರ ಮಾತೆರೆಗ್ಲ Manjula love from Tulunadu YouTube ಚಾನಲ್ಗೆ ಮಾತೆರೆಗ್ಲ ಸ್ವಾಗತ. ಹಾಯ್ ನಮಸ್ತೆ ಮಾತೆರೆಗ್ಲ ಪುಲ್ಯಕಾಂಡದ ಸೊಲ್ಮೆಲು ಮಾತೆರ್ಲ ಆರೋಗ್ಯವಾದ ಸೌಖ್ಯವಾದ ಉಲ್ಲರ್ ಪಂದ್ ಯಾನ್ ಎನ್ನುವೆ. ಅಂಚನೆ ಎನ್ನ ಕಾಂಡೆರ್ದಿಂಚಿದ vlog ಯಾನ್ ಸುರು ಮಲ್ದೆ. ಇನಿ ಯಾನ್ ಕಾಂಡೆ ಬೇಗ ಪಂಡ ನಾಲರೆ ಗಂಟೆಗ್ ಲಕ್ಕುದೆ. ಮಸ್ತ್ ಸಮಯಡ್ ಬೊಕ್ಕ ನಾಲರೆ ಗಂಟೆಗ್ ಲಕ್ಕಿನಿಂದ್ ಪನೊಲಿ ದಾಯೆ ಪನ್ಪೆನ್. ಇನಿ ಎಂಕ್ಲೆಗ್ ದೇವಸ್ಥಾನಗ್ ಪೋರುಂಡು. ಎಂಕ್ಲೆಗ್ ಪಂಡ ಯಾನ್ ಮಾತ್ರ ಪೋಪಿನಿ. ಅಂಚ ಎನ್ನ ಕುಟುಂಬದಗಲ್ನೊಟ್ಟುಗು ಮಾತ ಪೋಪಿನಿ ಯಾನ್. ಅಂಚ ಕುಟುಂಬದಗುಲು ಮಾತ ಒಟ್ಟಾದ್ ಕೆಲವೊಂಜಿ ಕ್ಷೇತ್ರೊಲೆಗ್ ಮಾತ ಪೋರೆತ್ತುಂಡು. ಅಂಚ ಧರ್ಮಸ್ಥಳ ಸುಬ್ರಹ್ಮಣ್ಯಗ್ ಎನ್ನ ಪಲಯೆ ಪೋದಿತ್ತೆ. ಅಂಚ ಕೊಲ್ಲೂರು ಮೂಕಾಂಬಿಕಾ ದೇವಸ್ಥಾನ, ಮಾರಣಕಟ್ಟೆ, ಕೊಡ್ಯಡ್ಕಗ್ ಪೋರುಂಡು. ಕಾಂಡೆ ತಿಂಡಿ ಯಾನ್ ಪೋವ ಮಲ್ದೆ, ಚಾ ಮಲ್ತೆ, ಪೂರ ತಯಾರ್ ಮಲ್ತೆ. ಸಾನ್ನಿಧ್ಯ ಸ್ಕೂಲ್ ಪೋಪೊಲು ಇನಿ ಶನಿವಾರ ಹಾಫ್ ಡೇ ಮುಟ ಮಾತ್ರ. ಯಾನಿತ್ತೆ ಕೊಲ್ಲೂರುಗು ಪೋರೆಗ್ ಪಿದಾಡ್ದೆ. ಮೇರಿತ್ತೆ ಕಾರ್ಕಳ ಬೈಪಾಸ್ ಮುಟ ಬುಡ್ದು ಬರ್ಪೆರ್ ಇಡೆಗ್ ಜೋಕ್ಲೆನ್ ಯಾನ್ ಬುಡ್ದೆ ಪೋವೊಂದುಲ್ಲೆ. ಜೋಕುಲು ಇಲ್ಲಡ್ ಜೈದೆರ್. ಅಂಚ ಜೋಕುಲು ಲಕ್ಕುನಗ ಏಳ್ ಎಡ್ಮ ಗಂಟೆ ಆಪುಂಡು. ಅಂಚಾದ್ ಮೇರೆ ಎನನ್ ಕಾರ್ಲ ಬೈಪಾಸ್ ಮುಟ ಬುಡ್ದು ಬರ್ಪೆರ್. ಅಂಚ ಕಾರ್ಲ ಬೈಪಾಸ್ಗ್ ಎನನ್ ಬುಡಿಯೆರ್. ಯಾನಿತ್ತೆ ಕಾರುಡು ಅಗಲ್ನೊಟ್ಟುಗು ಪೋವೊಂದುಲ್ಲೆ. ಮಾತ ಫ್ಯಾಮಿಲಿದಕುಲು ಒಟ್ಟಾದ್ ಒಂಜಿ ಕ್ಷೇತ್ರೊಲೆ ಮಾತ ಪೋವೊಡು ಪಂದಿತ್ತುಂಡು. ಅಂಚ ಕವರ್ಡ್ ಒರಿ ಒರಿ ಪೋಪಿನ ಪಂದ್ ಎನ್ನ ಕವರ್ಡ್ ಯಾನ್ ಪೋವೊಂದುಲ್ಲೆ. ಅಂಚ ಗಾಡಿಡೆ ಒಂಜಿ ಏಳು ಏಳು ಜನ ಉಲ್ಲೆರ್, ಏಳೆಡ್ಮ ಜನ ಉಲ್ಲೆರ್. ಅಂಚ ಸಾನ್ನಿಧ್ಯಗ್ ಬರ್ರೆ ಪನ್ ಪನೈತೆನ ಆಲ್ ಸ್ಕೂಲುಗ್ ಅಲೆಗ್ ಓರಲ್ ಎಕ್ಸಾಮ್ ಅವೊಂದು ಪೂರ ಉಪ್ಪುಂಡು. ಇಜ್ಜಿಂಡ ಎಂಕ್ ಅಲೆನ್ ಲೆತೊಂದು ಪೋರೆ ಮಸ್ತ್ ಆಸೆ ಇತ್ತುಂಡು. ಎಕ್ಸಾಮ್ ಪೂರ ಬರ್ನಗ ರಜೆ ಮಲ್ಪುನು ಬೊಡ್ಚಿಂದ್. ಅಂಚ ಎಂಕುಲು ಇತ್ತೆ ಕಾರ್ಕಳರ್ದಾದ್ ಬ್ರಹ್ಮಾವರ, ಕುಂದಾಪುರ ಆ ರೂಟುಡು ಕೊಲ್ಲೂರು ದೇವಸ್ಥಾನಗ್ ಪೋವೊಂದುಲ್ಲ.
ಮ್ಯಾಮ್ ಎರಡು ಮೂರು ಸಾರಿ ಬೈದೇರು.
<laughs>
ಹೊರ ಮದ್ಮೆ ಹೊರ ಮದ್ಮೆ ಬೊಕ್ಕ ಒಂದು ಹದಿನೈದು ವರ್ಷ ಪೋಯ್ಬತ್ತ ಹುಷಾರಿದ್ದೆ.
ಫೈನಲಿ ಎಂಕುಲಿತೆ ಕೊಲ್ಲೂರುಗು ಬತ್ತುದು ಮುಟ್ಟಿಯ. ಆಜಿ ಕಾಲೇಕ್ ಕಾರ್ಕಳಡ್ ಪಿದಡ್ದಿತ್ತುಂಡು ನಮ್ಮ ಒಂಜಿ ಗಾಡಿ. ಇತ್ತೆ ಎಡ್ಮ ಪತ್ತಾಂಡ್ ಕೊಲ್ಲೂರುಗು ಬತ್ತುದು reach ಆಯ. ಅಂಚ ಬೇಗನೆ ಬತ್ತ್ ಮುಟ್ಟಿಯ ಇಂದ್ ಪನೊಲಿ. ಅಂಚ ಕಾಂಡೆದ ಒಂಜಿ ಕ್ಲೈಮೇಟ್ ದೊಟ್ಟುಗು ನಮಕ್ ಒಂಜಿ ದೇವಸ್ಥಾನಗ್ ಎಡ್ಡೆ ಬರ್ರೆ ತಿಕ್ಕುಂಡು. ಅಂಚ ಎಂಕ್ಲೆಗ್ ಮೂಲು ಪರಕೆಲ ಪಾಡ್ರೆತ್ತುಂಡು. ಅಂಚ ಪರಕೆ ಗೆತೊನ್ರೆಗ್ ಅಂಗಡಿಗ್ ಬತ್ತ. ಕೊಲ್ಲೂರು ಶ್ರೀ ಮೂಕಾಂಬಿಕಾ ದೇವಸ್ಥಾನ. ನಮಕ್ ಈ ಒಂಜಿ ದೇವಸ್ಥಾನ ತೂನಗನೆ ಮಸ್ತ್ ಖುಷಿ ಆಪುಂಡು. ಅಂಚನೆ ದಾದನ್ನಗ ಉಂದು ಕಲ್ಲುಡೆ ಕೆಲವೊಂಜಿ ನಿರ್ಮಾಣ ಆತುಂಡು. ಅಂಚನೆ ನೆತ್ತ ಒಂಜಿ ನಮಕ್ ಸ್ತಂಭ ತೂವನಗ ಬಾರಿ ಒಂಜಿ ವಿಶೇಷವಾದುಂಡು. ಆನೆದ ಮಿತ್ತ್ ದೀಪದ ಸ್ತಂಭ. ಅಂಚ ಎಂಕಲೆಗ್ ಜಾಸ್ತಿ ದಾಲ ರಶ್ ದಾಲ ತಿಕ್ಕುದುಜಿ, ಆರಾಮಾದ್ ಎಂಕುಲು ಪೋಯ, ಲೈನ್ ಡ್ ಪೋಯ ಆರಾಮಾದ್. ಅಂಚನೆ ದೇವೆರ್ನ ದರ್ಶನಲ ತಿಕ್ಕುಂಡು. ದೇವೆರ್ನ ಕಾಂಡೆದ ಬಲಿ ಪೂಜೆ ಮಾತ ಎಂಕ್ಲೆಗ್ ತೂವರೆ ತಿಕ್ಕುಂಡು. ಉಂದುಲ ಒಂಜಿ ಪುಣ್ಯ ಅಂದ್ ಪನೊಲಿ. ಯಾನ್ ಕೊಲ್ಲೂರುಗು ಮೂಜಿನೆ ಸಲ ಬತ್ತಿನಿ. ರಡ್ಡ್ ಸಲ ಕಂಡನಿನ ಫ್ಯಾಮಿಲಿ ದೊಟ್ಟು ಬತ್ತಿತ್ತೆ. ಉಂದು ಮೂಜಿನೆ ಸಲ ಎನ್ನ ಕುಟುಂಬದಗಲ್ನೊಟ್ಟುಗು ಬರ್ರೆ ತಿಕ್ಕುಂಡು ಎಂಕ್. ಅಂಚ ಮೂಜಿ ಸಲಲ ದೇವೆರ್ನ ಒಂಜಿ ಪೂಜೆ ಎಂಕ್ ತಿಕ್ಕುದುಂಡು ಇಂದ್ ಖುಷಿ ಆಪುಂಡು. ಅಂಚ ದೇವೆರ್ನ ಒಂಜಿ ಬಲಿ ಪೂಜೆ ಪೂರ ಆದ್ ಉಲಯಿ ಪೋನಗಲ ದೇವೆರ್ನ ಒಂಜಿ ಬಲಿಯಾದ್ ದೇವೆರ್ ಉಲಯಿ ಬರ್ನಗ ಎಂಕಲ್ನ ಒಂಜಿ ಕುಟುಂಬ ಉಲಯಿಡ್ ಇತ್ತ ಎಂಕುಲು ಮಾತ. ಅಂಚ ಮುಲ್ಪ ದಾದ ಪನ್ನಗ ನಮ ಲೈನ್ ಡೆ ಪೋಂಡಲ ಕೆಲವೊರ ಮೊಕುಲು ಕಿರಿಕಿರಿ ಜಾಸ್ತಿ ಮನ್ಪುವೆರ್. ಅಂಚಾದ್ ಯಾನ್ಲ ಅಂಚನೆ ಮೂಜಿ ಜನ ಎಂಕಲೆನ್ ಬುಡಿಯೆರ್. ಐಡ್ ಬೊಕ ಅಲ್ಡೆ ಗೇಟ್ ಪಾಡಿಯೆರ್. ಯಾನ್ ಮೆಲ್ಲ ಡೋರ್ ಗೆತ್ತುದು ಎಂಕಲೆನ್ ಮಾತ ಎಂಕಲ್ನ ಫ್ಯಾಮಿಲಿ ದಕುಲು ಏರ್ಲ ಅಗಲೆನ್ ಉಲಯಿ ಬುಡಿಯೆ. ಅಂಚ ರಡ್ಡ್ ನೆರ್ಪಡಲ ಕೇಂಡೆ ಯಾನ್. ಅಂಚ ಮಲ್ಲೆಜ್ಜಿಂದಾಂಡ್. ದಾಯೆ ಪನ್ನಗ ನಮಕ್ ಪರಕೆ ಪಾಡ್ದಿತ್ತಿನ ಸಕುಟುಂಬವಾದ್ ಮಾತೆರ್ಲ ಸೇರ್ದ್ ಆ ಪರಕೆನ್ ಪಾಡೊಡು. ಅಂಚ ರಡ್ಡ್ ಮೂಜಿ ಜನ ಪಿದಯ್ಡ್ ಒರಿದ್ ಉಲಯಿಡ್ ಒರಿಯೆರೆ ಅಂಚ ಪೂರ ಸಮಾಧಾನ ಆಪುಜಿ ಪಂದ್. ಅಂಚ ಮುಲ್ತ ಪೂಜೆ ಆದ್ ಮುಲ್ಪ ಸರ್ವಾಲಂಕಾರ ಪೂಜೆ ಮಲ್ತುಂಡ ನಮಕ್ ಮಾತ ಪೂಜೆ ಒರಣೆ ಆಪುಂಡು. ಅಂಚನೆ ತುಪ್ಪದ ದೀಪಲ ಪೊತ್ತಾಯ. ಅಂಚಾದ್ ದೇವೆರ್ನ ಒಂಜಿ ನಮ ಮಾತಲ ಪೊರ್ಲುಡೆ ಆಂಡ್ ಕೊಲ್ಲೂರು ಮೂಕಾಂಬಿಕೆ ದೇವಸ್ಥಾನಡ್. ಯಾನ್ ದಾಲ ಇಜ್ಜಿ, ಯಾನೊಂಜಿ ಕೊಲ್ಲೂರುದ ಒಂಜಿ ನೆನಪುಗು ಮುಲ್ಪ ಒಂಜಿ ಯಾನ್ ಪರ್ಸ್ ಗೆತೊಂಡೆ. ಎಂಕ್ ಪರ್ಸ್ ಒಂಜಿ ಬೋಡಿತ್ತುಂಡು. ಅಂಚಾದ್ ಒಂಜಿ ಎಲ್ಯ ಪರ್ಸ್ ಗೆತೊಂಡೆ. ಐಡ್ ಬೊಕ್ಕ ಎಂಕುಲು ಹೋಟೆಲ್ ಪೋಯ. ಕಾಂಡೆ ಬೇಗ ಪಿದಾಡ್ದಿನಿ. ಅಂಚಾದ್ ಹೋಟೆಲ್ಡ್ ನಾಷ್ಟ ಮಲ್ಪರೆಗಿಂದ್ ಬತ್ತ. ಯಾನ್ ಪೂರಿ ಗೆತೊಂಡೆ. ಅಂಚ ಮುಲ್ಪ ತಿಂಡಿ ತಿಂಡ ಬೊಕ ಮಾರ್ನಕಟ್ಟೆಗ್ ಪಿದಾಡಿಯ. ಮಾರ್ನಕಟ್ಟೆ ಮುಲ್ತುರ್ದು ಹೆಚ್ಚಿದಾಲ ದೂರ ಇಜ್ಜಿ. ಅಂಚ ಒಂಜಿ ಇರ್ವ ಇರ್ವತ್ತೈನ್ ನಿಮಿಷದ ಒಂಜಿ ರೂಟ್ ಇಂದ್ ಪನೊಲಿ ಗಾಡಿಡ್ ಪೋಪುಂಡ. ಅಂಚ ಮಾರ್ನಕಟ್ಟೆ ಬತ್ತುದು ಮುಲ್ಪ ಎಂಕ್ ವೀಡಿಯೋ ಮಲ್ಪರೆಗ್ ಆಯ್ಜಿ. ಐಡ್ ಬೊಕ ಸೀದಾ ಉಲಯಿ ದೇವಸ್ಥಾನದ ಉಲಯಿ ಪೋದು ಕೈ ಮುಗಿದು ಪೂರ ಆದ್ ವನಸುಗು ಬತ್ತ. ವನಸ್ ಮೂಲೆ ಮಲ್ತಿನಿ ಅಂಚಾದ್ ಮುಲ್ತ ವನಸ್ ಪೂರ ಆದ್ ಎಂಕುಲು ಬೊಕ ರಿಟರ್ನ್. ಎಂಕುಲೆ ಕೊಡ್ಯಡ್ಕ ಒಂಜಿ ದೇವಸ್ಥಾನಗ್ ಪೋರೆ ಉಂಡು. ಅಂಚಾದ್ ಕೊಡ್ಯಡ್ಕ ನಮ್ಮ ಮೂಡುಬಿದ್ರೆದ ಕೊಡ್ಯಡ್ಕ ದೇವಸ್ಥಾನ. ಅಂಚಾದ್ ಎಂಕುಲು ಬೊಕ ಅಡೆಗ್ ಪ್ರಯಾಣ ಸಾಗಿಸಯ. ಅಂಚ ಕೊಡ್ಯಡ್ಕ ದೇವಸ್ಥಾನಡ್ಲ ಎಂಕಲೆಗ್ ಪರಕೆ ಇತ್ತುಂಡು, ಅರಿ ತಾರೆ ಮಾತ ಕೊರ್ರೆಗಿತ್ತುಂಡು. ಅಂಚ ಮುಲ್ತಲ ಸೇವೆ ಪರಕೆ ಮಾತ ಕಟ್ಟುದು ಅಂಚನೆ ಕೈ ಮುಗಿದು ಮುಲ್ತುರ್ದು ಮಾತೆರ್ಲ ಪಿದಡಿಯೆರ್. ಅಂಚ ಇನ್ನಿತ ಒಂಜಿ ಮೂಜಿ ಕ್ಷೇತ್ರಲ ಒಂಜಿ ದಿನ ಭೇಟಿ, ಒಂಜೇ ದಿನ ಪೋಪಿನಂಚಿನ ಒಂಜಿ ಭಾಗ್ಯ. ಅಂಚಾದ್ ಮಾತೆರ್ಲ ಪೋಯ. ಅಂಚ ಯಾನ್ ಬೊಕ ವೀಡಿಯೋ ನೆಕ್ಸ್ಟ್ ಕೊಡ್ಯಡ್ಕ ಎಂಕ್ಲೆ ಕೈತಲ್ ಅಂಚಾದ್ ಜೋಕುಲ್ನ ಲೆತೊಂದು ಮೇರ್ ಬತ್ತಿತ್ತೆರ್ ಎನನ್ ಇಲ್ಲಲೆ ಲೆತೊಂದು ಪೋರೆಗ್. ಐಡ್ ಬೊಕ್ಕ ಯಾನ್ ವೀಡಿಯೋ ಕಂಟಿನ್ಯೂ ಮಲ್ದಿಜಿ. ನೆಕ್ಸ್ಟ್ ಡೇದ ವೀಡಿಯೋ ಉಂದು. ಲವ್ ಬರ್ಡ್ಸ್ ದ ಕಿನ್ನಿ ಕುಜಿಲಿಡ್ದು ಪಿದಯಿ ಬತ್ತಿತ್ತುಂಡು. ಅಂಚಾದ್ ನೆಕ್ಕ್ ರಾವರೆ ಆವೊಂದಿತ್ತುಜಿ. ಅಂಚಾದ್ ಯಾನ್ ಒಂತೆ ದೊಂಬುಗು ಲೆತೊಂದು ಬತ್ತಿನಿ. ಅಂಚ ಅವು ಒಂತೆ ರಾವ್ಪಿಲಕ ಮಲ್ತೊಂದುಂಡು, ರಾವರೆ ಆವೊಂದಿಜ್ಜಿ ಐಕ್ ಪಾಪ. ಅಂಚ ಎನ್ನ ಇನ್ನಿತೊಂಜಿ ವೀಡಿಯೋ ಸಿಂಪಲ್ ಆದಿತ್ತುಂಡು. ಅಂಚಾದ್ ಈ ವೀಡಿಯೋ ನಿಗಲೆಗ್ ಇಷ್ಟ ಆಂಡ್ ಪಂದಾಂಡ ಪ್ಲೀಸ್ ಲೈಕ್ ಶೇರ್ ಕಮೆಂಟ್ ಮಲ್ಪುಲೆ. Thank you for watching. ತುಳುವೇದಿಗ್ ನನ ಮಿತ್ತ್ ಸಪೋರ್ಟ್ ಕೊರ್ಲೆ. ನೆಕ್ಸ್ಟ್ ವೀಡಿಯೋ ತಿಕ್ಕುವೆ ಅದ ಮುಟ್ಟ ಮಾತೆರೆಗ್ಲ ಟೇಕ್ ಕೇರ್, ಬಾಯ್ ಬಾಯ್.